ಇವರಿಗೆ ಪುರಂದರದಾಸರಿಗೆ ಎಷ್ಟು ಸಂಪತ್ತಿತ್ತು ಅಂತಂದ್ರೆ, ಪುರಂದರದಾಸರು ದಾಸರಾಗುವುದಕ್ಕಿಂತ ಮೊದಲು Navakoti Narayana ಅಂತ ಅವರ ಹೆಸರು. ಅವ್ರು ಏನ್ ಮಾಡ್ತಾ ಇದ್ರು ಅಂತಂದ್ರೆ ಮುತ್ತು, ಹವಳ, ವಜ್ರ ಇದರ ವ್ಯಾಪಾರವನ್ನ, ಜ್ಯುವೆಲರಿ ಶಾಪನ್ನ ಇಟ್ಕೊಂಡಿದ್ರು. ಈ ವಿಚಾರದಿಂದ ಅವರಿಗೆ ಇಡೀ ಸಂಪತ್ತನ್ನೆಲ್ಲ ಎಲ್ಲವನ್ನೂ ಕೂಡ ಬಿಟ್ಟು ವೈರಾಗ್ಯವನ್ನ ತಾಳಿ ತಕ್ಷಣದಲ್ಲಿಯೇನೆ ಅವರ ಹತ್ರ ಎಷ್ಟು ಸಂಪತ್ತಿತ್ತು ಅಂತಂದ್ರೆ, ಅವರು ನವಕೋಟಿ ಅಂತ ಅವ್ರ ಹೆಸರೇ ನೋಡ್ರಿ, Navakoti Narayana ಅಂತ. ಆ ಕಾಲದಲ್ಲಿ ಅವರಿರುವಂತಹ ಕಾಲ 1545ನೇ ಇಸವಿ. ಆ ಇಸವಿಯಲ್ಲೇನೆ ನವಕೋಟಿ, 9 ಕೋಟಿಗಳು ಅವ್ರ ಹತ್ರ ಇತ್ತು ಅಂತಾದ್ರೆ, ಈ ಕಾಲಕ್ಕೆ ನೋಡ್ಕೊಂಡಾಗ ನಾವು ನೋಡ್ರಿ, ನಮ್ಮ ಹತ್ರ ಒಂದಿಷ್ಟು ದುಡ್ಡು ಹಣ ಇತ್ತು ಅಂತಾದ್ರೆ, ಒಂದು ಯಾವುದೋ ಒಂದು ಬೆಲೆ ಬಾಳುವ ವಸತಿ ಗೃಹ, ಪ್ಲಾಟು ಇತ್ಯಾದಿಗಳಿದ್ವು ಅಂತಾದ್ರೆ 4 ವರ್ಷಕ್ಕೆ ಅದು ಡಬಲ್ ಆಗುತ್ತೆ. 1 ಕೋಟಿ ಇದ್ರೆ ಅದು 5 ಕೋಟಿ ಆಗುತ್ತೆ, 2 ಕೋಟಿ, ಹೀಗೆ ಜಾಸ್ತಿ ಆಗುತ್ತೆ. ಅಂತ ಅದು ಆ ಕಾಲದಲ್ಲೇ ನವಕೋಟಿ ಇತ್ತು ಅಂತಾದ್ರೆ, ಈ ಕಾಲಕ್ಕೆ ನೋಡ್ಕೊಂಡಾಗ ಅದು ಎಷ್ಟು ಡಬಲ್ ಆಗ್ತಾ ಇತ್ತು, ಎಷ್ಟು ಶ್ರೀಮಂತರಾಗ್ತಾ ಇದ್ರು ಪುರಂದರದಾಸರು ಮಾಡ್ತಾ ಇದ್ರು ಅಂತ ಪುರಂದರದಾಸರು. ಆದರೆ ಇವತ್ತಿನ ಲೋಕದ ರೀತಿಯೇ ಬೇರೆ. ನಮಗೆ ಜಗನ್ಮಾನ್ಯತೆ ಅಂದ್ರೆ ಲೋಕದಲ್ಲಿ ಒಂದು ಗೌರವ, ಲೋಕಮಾನ್ಯತೆ ಬರಬೇಕು ಅಂತಂದ್ರೆ ಯಾವುದರಿಂದ? ದುಡ್ಡಿದ್ದವನೇ ದೊಡ್ಡಪ್ಪ ಅಂತ ಹೇಳ್ತಾರೆ. ಯಾರಿಗೆ ಬಹಳಷ್ಟು ಸಂಪತ್ತು ಇರುತ್ತದೋ, ಯಾರು ಸಂಪತ್ತು ಭರಿತರಾಗಿರ್ತಾರೋ ಅವರಿಗೇನೆ ವಿಶೇಷವಾದ ಲೋಕಮಾನ್ಯತೆ ಅನ್ನೋದು ಈ ಲೋಕ ರೀತಿಯಲ್ಲಿ ನೋಡ್ತೇವೆ. ಹಾಗಾಗಿ ಇವತ್ತಿನ ಕಾಲದಲ್ಲಿ ಜನರು ದುಡ್ಡನ್ನು ಅವರ ಮಕ್ಕಳನ್ನ ಇಂಜಿನಿಯರ್ ಓದಿಸಿ, ವಿದೇಶದಲ್ಲಿ ಓದಿಸಿ, ಅವರ ಮಕ್ಕಳು 2.5 ಲಕ್ಷ, 1.5 ಲಕ್ಷ ಈ ತರ ಸ್ಯಾಲರಿಯನ್ನ ತಗೊಳ್ತಾ ಇದ್ರೆ ನಮ್ಮ ಮಕ್ಕಳು ಕೂಡ ಹಾಗೆ ತಗೊಳ್ಬೇಕು ಅಂತೇಳಿ ಹೀಗೆ ದುಡ್ಡಿನ ಹಿಂದೆ, ದುಡ್ಡು ಗಳಿಸುವ ವಿಷಯದಲ್ಲೇನೆ ನಮ್ಮ ಜೀವನ ಅನ್ನೋದು ನಡೆದಿದೆ. ಯಾಕೆ ಅಂತಂದ್ರೆ ಎಷ್ಟು ದುಡ್ಡು ನಮ್ಮ ಸುತ್ತಲೂ ಕೂಡ 4-5 ಜನ ಇರ್ತಾರೆ, ನಮ್ಮನ್ನ ಹೊಗಳ್ತಾನೆ ಇರ್ತಾರೆ. ಹಾಗಾಗಿ ದುಡ್ಡಿದ್ರೆ ಅದರಿಂದ ನಮಗೆ ಲೋಕಮಾನ್ಯತೆ ಅಂತೇಳಿ ಅನಿಸುತ್ತೆ. ಅದರಿಂದಲೇನೆ ದುಡ್ಡನ್ನ ಸಂಪಾದನೆ ಮಾಡಲಿಕ್ಕಾಗಿಯೇ ನಮ್ಮ ಜೀವನವನ್ನ ನಾವು ಮುಡುಪಾಗಿ ಇಟ್ಕೊಳ್ತೇವೆ. ಆದರೆ ಇದು ಅಲ್ಲ ಅಂತ ಹೇಳಿಕೊಟ್ಟವರು ಪುರಂದರದಾಸರು. ಎಷ್ಟು ದುಡ್ಡಿತ್ತು ಅವರಲ್ಲಿ, ಆ ಎಲ್ಲ ದುಡ್ಡನ್ನು ಕೂಡ ಬಿಟ್ಟು ಬಿಟ್ಟು ವೈರಾಗ್ಯವನ್ನ ತಾಳಿ ತ್ಯಾಗ ಬುದ್ಧಿಯನ್ನ ತೋರಿಸಿ ಅದರಿಂದ ಭಗವಂತನ ಅನುಗ್ರಹವನ್ನ ಪಡೆದು ಲೋಕಮಾನ್ಯರಾಗಿದ್ದಾರೆ ಪುರಂದರದಾಸರು. ಒಂದು ವೇಳೆ ಪುರಂದರದಾಸರು ಅವರಲ್ಲಿರುವಂತಹ ಶ್ರೀಮಂತಿಕೆ ದುಡ್ಡನ್ನೇ ಬಿಡದೆ ಹಾಗೇ ಜೀವನವನ್ನ ಮಾಡಿದ್ರೆ, ಅವರು ಬಂದಿದ್ದು 1545ನೇ ಇಸ್ವಿಯಲ್ಲಿ. ಈವಾಗ ಅವರನ್ನ ಯಾರೂ ಕೂಡ ಗುರುತಿಸ್ತಾನೆ ಇರಲಿಲ್ಲ. ಆ ದುಡ್ಡನ್ನೆಲ್ಲ ಬಿಟ್ಟು ಭಗವಂತನ ಅನುಗ್ರಹಕ್ಕಾಗಿ ವೈರಾಗ್ಯವನ್ನ ತಾಳಿ 4,45,000 ಮೊದಲಾದ ಹಾಡುಗಳನ್ನ, ಕೀರ್ತನೆಗಳನ್ನ, ಕೃತಿಗಳನ್ನ ಬರೆದಿದ್ದರಿಂದ ಅವರು ಇವತ್ತೂ ಕೂಡ ನಮಗೆ ಅವರ ಸ್ಮರಣೆ ಅನ್ನೋದು ಬರ್ತಾ ಇದೆ. ಅವರು ಪ್ರಸಿದ್ಧರಾಗಿದ್ದಾರೆ. ಇವತ್ತು ನಮಗೆ ಪುರಂದರದಾಸರು ಭೌತಿಕವಾಗಿ ನಮ್ಮ ಎದುರಿಗೆ ಇಲ್ಲದೇ ಇರಬಹುದು, ಆದರೆ ಅವರ ಕೃತಿ, ಇದು ಶ್ರುತಿ ಹೇಳುವಂತ ಮಾತು. ಯಾರು ತ್ಯಾಗ ಮಾಡ್ತಾರೋ ಅದರಿಂದ ಅವರಿಗೆ ಮುಕ್ತಿ ಅನ್ನೋದು ಸಿಗುತ್ತೆ ಅಂತ. ಭೋಗದಿಂದ ಮುಕ್ತಿ ಅಲ್ಲ, ತ್ಯಾಗದಿಂದ ಮುಕ್ತಿ ಅಂತ ಹೇಳ್ತಾರೆ. ಹಾಗಾಗಿ ಪುರಂದರದಾಸರು ತಮ್ಮ ಜೀವನದಲ್ಲಿ ಆ ತ್ಯಾಗವನ್ನ ಮಾಡಿ, ಅಂದ್ರೆ ವೈರಾಗ್ಯವನ್ನ ಪಡೆದುಕೊಂಡು ಮುಕ್ತಿಯನ್ನ ಪಡೆದಂತಹ ವ್ಯಕ್ತಿಗಳು ಪುರಂದರದಾಸರು. ಅವರ ಜೊತೆಗೆ ಇರುವಂತಹ ಆ ಕಾಲದಲ್ಲಿ ದೊಡ್ಡ ಶ್ರೀಮಂತರು ಪುರಂದರದಾಸರು ಇದ್ದಕ್ಕಿದ್ದ ಹಾಗೆ ಎಲ್ಲ ಶ್ರೀಮಂತಿಕೆಯನ್ನ ಬಿಟ್ಟು ಬಿಟ್ಟು ಕೃಷ್ಣಾರ್ಪಣ ಅಂತ ಹೇಳಿ ಕಾಲಿಗೆ ಗೆಜ್ಜೆಯನ್ನ ಕಟ್ಕೊಂಡು ರೋಡಿಗೆ ಬೀದಿಗೆ ಬಂದ್ರಲ್ಲ, ಇದನ್ನ ನೋಡಿ ಅವರ ಬಂಧುಗಳು, ಅವರಿಗೆ ಪರಿಚಿತರಾದಂತಹ ಕೆಲವು ವ್ಯಕ್ತಿಗಳು ನೋಡಿ ಇವರಿಗೆ ಏನೋ ಹುಚ್ಚು ಹಿಡಿದಿದೆ ಅಥವಾ ಏನೋ ನಾಟಕ ಮಾಡ್ತಾ ಇದ್ದಾರೆ ಅಂತಾನೆ ಆ ಅವರ ಸನ್ನಿಹಿತರೆಲ್ಲರೂ ಕೂಡ ಅನ್ಕೊಂಡ್ರಂತೆ. ಯಾಕೆಂದ್ರೆ ನೋಡ್ರಿ, ಅಷ್ಟು ದುಡ್ಡಿದ್ದಿದ್ರು ಕೂಡ ಅದೆಲ್ಲವನ್ನ ಬಿಟ್ಟು ಬೇಡ ಅಂತೇಳಿ ಕಾಲಿಗೆ ಗೆಜ್ಜೆಯನ್ನ ಕಟ್ಕೊಂಡು ರೋಡಲ್ಲಿ ಬಂದು ನರ್ತನೆ ಮಾಡುತ್ತಾ ಹರಿಕೀರ್ತನೆ ಹರಿನಾಮ ಸ್ಮರಣೆ ಮಾಡ್ತಾ ಇದ್ದಾಗ ಇದನ್ನು ನೋಡಿ ಕೆಲವರು ಇವರಿಗೆ ಹುಚ್ಚಿಡಿದಿದೆಯೋ ಏನೋ ಅಂತ ಅನ್ಕೊಂಡ್ರಂತೆ. ಆವಾಗ ದಾಸರೇ ಹೇಳ್ತಾರೆ, ನಿಮ್ಮ ಭಾಗ್ಯ ದೊಡ್ಡದೋ ನಮ್ಮ ಭಾಗ್ಯ ದೊಡ್ಡದೋ ನೋಡೇ ಬಿಡೋಣ ಅಂತಂದ್ರಂತೆ. ಯಾಕೆ? ಪುರಂದರದಾಸರಲ್ಲಿ ಏನೂ ಇಲ್ಲ, ಸಂಪತ್ತು ಯಾವುದೂ ಇಲ್ಲ, ಲೌಕಿಕ ಸಂಪತ್ತು. ಆದ್ರೆ ಹುಚ್ಚರು ಅಂತ ಏನು ಬೇರೆ ಜನರು ಹೇಳ್ತಾ ಇದ್ದಾರೆ, ಅವರಲ್ಲಿ ಬೇಕಾದಷ್ಟು ದುಡ್ಡಿದೆ, ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ಎಲ್ಲವೂ ಇದೆ. ಹಾಗಾಗಿ ಪುರಂದರದಾಸರೇ ಅವರಿಗೆ ಕೇಳ್ತಾರಂತೆ, ನನ್ನ ನೋಡಿ ನೀವು ನಗ್ತಾ ಇದ್ದೀರಿ, ವಿಚಾರ ಮಾಡೋಣ, ನನ್ನ ಭಾಗ್ಯ ದೊಡ್ಡದೋ ನಿಮ್ಮ ಭಾಗ್ಯ ದೊಡ್ಡದೋ ಅಂತ. ನಿಮ್ಮಲ್ಲಿ ದುಡ್ಡಿದೆ, ನನ್ನಲ್ಲಿ ಏನೂ ದುಡ್ಡು ಇಲ್ಲ. ಆದರೆ ಆ ದುಡ್ಡು ಇರೋದ್ರಿಂದ ನಿಮಗೆ ನಿರಂತರ ಒಂದು ಸಂಶಯ, ಒಂದು ಭಯ. ಯಾಕೆ ಅಂತಂದ್ರೆ ಎಷ್ಟು ದುಡ್ಡಿರುತ್ತೋ ಆ ದುಡ್ಡನ್ನ ಕಾಪಾಡಿಕೊಳ್ಳೋದು ಬಹಳ ಕಷ್ಟ. ಯಾರಾದರೂ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗಳು ಬಂದು ರೈಡ್ ಮಾಡ್ಬೋದು, ಅಥವಾ ದುಡ್ಡನ್ನ ಯಾರಾದರೂ ಕಳ್ಳರು ಬಂದು ಕಳ್ಳತನ ಮಾಡ್ಬೋದು, ಅಥವಾ ನಮ್ಮ ಬಂಧುಗಳೇ ಯಾರಾದರೂ ಅದನ್ನ ಅಪಹರಿಸಬಹುದು, ಅಥವಾ ನಮ್ಮಲ್ಲಿ ಒಂದಿಷ್ಟು ದುಡ್ಡಿತ್ತು, ನಾವು ಯಾವುದಕ್ಕೋ ಒಂದಿಷ್ಟು ದುಡ್ಡನ್ನ ಖರ್ಚು ಮಾಡಿಬಿಟ್ರೆ ಅಯ್ಯೋ ನನ್ನ ದುಡ್ಡು ಖರ್ಚಾಯಿತು ಅಂತೇಳಿ ಭಯ. ಹೀಗೆ ಈ ರೀತಿಯಾದ ದುಃಖ. ಹೀಗೆ ದುಡ್ಡು ಇದ್ದರೆ ದುಃಖವೇ ಜಾಸ್ತಿ, ಮನಃಶಾಂತಿ ಅನ್ನೋದೇ ಇರೋದಿಲ್ಲ. ನನ್ನಲ್ಲಿ ದುಡ್ಡೇ ಇಲ್ಲ, ಹಾಗಾಗಿ ನನಗೆ ಯಾವ ಭಯವೂ ಇಲ್ಲ, ದುಃಖವೂ ಇಲ್ಲ. ಹಾಗಾಗಿ ನಿಮ್ಮ ಭಾಗ್ಯ ದೊಡ್ಡದೋ ನಮ್ಮ ಭಾಗ್ಯ ದೊಡ್ಡದೋ ಅಂತ ವಿಚಾರ ಮಾಡಿದಾಗ ನಮ್ಮ ಭಾಗ್ಯವೇ ದೊಡ್ಡದು ಅಂತ. ಯಾಕೆ? ನಿಮ್ಮಲ್ಲಿರುವ ಭಾಗ್ಯ ಏನು? ಲಕ್ಷ್ಮಿ. ನಮ್ಮಲ್ಲಿರುವಂತಹ ಭಾಗ್ಯ ನಾರಾಯಣ ಅಂತೇಳಿ ಪುರಂದರದಾಸರು ಹೇಳುವಂತಹದ್ದು. ನಿಮ್ಮಲ್ಲಿ ಇರೋದು ಲಕ್ಷ್ಮೀ ಭಾಗ್ಯ ಅಂದ್ರೆ ಸಂಪತ್ತು, ಅದರಿಂದ ಮನಃಶಾಂತಿ ಇಲ್ಲ, ಭಯ ಜಾಸ್ತಿ, ದುಃಖ ಜಾಸ್ತಿ. ಆದರೆ ನನ್ನಲ್ಲಿರುವ ಸಂಪತ್ತು ಅಂತಂದ್ರೆ ಅದು ಭಗವಂತನ ನಾಮಶಕ್ತಿ, ರಾಮನಾಮದ ಶಕ್ತಿ. ರಾಮನಾಮ ನನ್ನಲ್ಲಿದೆ ಆ ಶಕ್ತಿ, ಅದರಿಂದ ಆ ರಾಮನಾಮ ಎಂಬ ಸಂಪತ್ತಿದೆ, ಅದನ್ನು ಯಾರೂ ಕೂಡ ಅಪಹರಿಸಲ್ಲ. ಹಾಗಾಗಿ ನನಗೆ ಯಾವುದೇ ರೀತಿಯಾದ ಭಯ ಇಲ್ಲ, ದುಃಖ ಇಲ್ಲ, ಮನಃಶಾಂತಿ ಇದೆ ಅಂತೇಳಿ ಹೀಗೆ ಅವರನ್ನ ಅಂಗಿಸುವಂತಹ ಜನರಿಗೆ ತಮ್ಮ ಹಾಡಿನ ಮೂಲಕ ಉತ್ತರವನ್ನು ಕೊಟ್ಟಿದ್ದು ಪುರಂದರದಾಸರು. ಈ ಪುರಂದರದಾಸರು ಈ ರೀತಿ ದಾಸರಾದಾಗ, ದಾಸರ ವೇಷವನ್ನ ಹಾಕಿದಾಗ ಅನೇಕ ಜನರು ಹೇಗೆ ಆಡಿದರೋ ಅವರೊಂದೇ ಅಲ್ಲ, ಸಾಕ್ಷಾತ್ ಕೃಷ್ಣದೇವರಾಯನ ಕಾಲದಲ್ಲಿ, ರಾಜನ ಕಾಲದಲ್ಲಿ ಇರುವಂತವರು ಪುರಂದರದಾಸರು. ಕೃಷ್ಣದೇವರಾಯ, ಆ ಕೃಷ್ಣದೇವರಾಜನಿಗೂ ಕೂಡ ಸ್ವಲ್ಪ ಸಂಶಯ ಇತ್ತಂತೆ ಪುರಂದರದಾಸರ ಮೇಲೆ. ಇವರಿಗೆ ನಿಜವಾಗ್ಲೂ ವೈರಾಗ್ಯ ಬಂದಿದೆಯೋ ಅಥವಾ ನಾಟಕ ಮಾಡ್ತಾ ಇದ್ದಾರೋ, ಬೇಕಂತಲೇ ವೇಷವನ್ನ ಹಾಕಿದ್ದಾರೋ ಅಂತ. ಯಾಕೆ ಕೃಷ್ಣದೇವರಾಯ ರಾಜನಿಗೆ ಆ ರೀತಿ ಸಂಶಯ ಬಂತು ಅಂತಂದ್ರೆ, ಇವರು ಪುರಂದರದಾಸರು ದಾಸರಾಗೋಕ್ಕಿಂತ ಮುಂಚೆ ನವಕೋಟಿ ನಾರಾಯಣರಾದಾಗ, ಸಂಸಾರದಲ್ಲಿದ್ದಾಗ ಅವರು ಈ ವಜ್ರ ಮುತ್ತು ಇವುಗಳ ವ್ಯಾಪಾರವನ್ನ ಮಾಡ್ತಾ ಇದ್ರು. ನಾವು ಇವಾಗ ಟ್ಯಾಕ್ಸ್ ಅನ್ನ ಕಟ್ಟಿದಂತೆ ಆವಾಗ ರಾಜರಿಗೆ ಒಂದು ಟ್ಯಾಕ್ಸ್ ರೂಪೇಣ ಇಷ್ಟು ನಾವು ಎಷ್ಟು ವ್ಯಾಪಾರ ಮಾಡ್ತೀವೋ ಅಷ್ಟು ದುಡ್ಡನ್ನ ಕೊಡಬೇಕು ಅಂತ ಇತ್ತು. ಅವಾಗ ಇವರು ಏನ್ ಮಾಡ್ತಿದ್ರಪ್ಪ ಅಂತಂದ್ರೆ, ಎಷ್ಟು ಆ ಮುತ್ತು ಹವಳವನ್ನ ವ್ಯಾಪಾರ ಮಾಡ್ತಾ ಇದ್ರು, ಆ ಬಂದಾಗ ಎಷ್ಟು ಟ್ಯಾಕ್ಸ್ ಅನ್ನ ರಾಜನಿಗೆ ಕಟ್ಟಬೇಕೋ ಅದನ್ನ ಕಟ್ಟುತ್ತಾನೆ ಇರಲಿಲ್ಲ ಅಂತ. ಏನೋ ಒಂದು ಮಾಡಿ ಮೋಸ ಮಾಡ್ತಾ ಇದ್ರಂತ. ಅಂದ್ರೆ ಅಷ್ಟು ದುಡ್ಡಿನ ಆಸೆ ಇತ್ತು ಪುರಂದರದಾಸರಿಗೆ ದಾಸರಾಗೋಕ್ಕಿಂತ ಮುಂಚೆ.
ಹಾಗಾಗಿ ಕೃಷ್ಣದೇವರಾಯ ಅವರು ಆ ದುಡ್ಡನ್ನ, ವ್ಯಾಪಾರ ಮಾಡಿದ ದುಡ್ಡಲ್ಲಿ, ನನಗೆ ಕಟ್ಟಬೇಕಾದ ದುಡ್ಡಲ್ಲಿ ಜಿಪುಣತನವನ್ನ ಮಾಡ್ತಾ ಇದ್ರು ಅವರು. ಹಾಗಾಗಿ ಅವರು ದಾಸರಾಗಿದ್ದಾರೆ, ವೈರಾಗ್ಯ ಬಂದಿದೆ ಅಂತಂದ್ರೆ ನನಗೆ ಯಾಕೋ ವಿಶ್ವಾಸ ಇಲ್ಲ ಅಂತೇಳಿ ಕೃಷ್ಣದ ದೇವರಾಯನಿಗೆ ಮನಸ್ಸಲ್ಲಿ ಇತ್ತಂತೆ. ಹೀಗಿರುವಾಗ ಅಲ್ಲಿ ಕೃಷ್ಣದೇವರಾಯನ ಆಸ್ಥಾನದ ಗುರುಗಳು ಪರಮ ಪೂಜ್ಯ ವ್ಯಾಸರಾಜರು, ವ್ಯಾಸರಾಜ ಗುರುಗಳು. ಅವರ ಶಿಷ್ಯರೇ ಪುರಂದರದಾಸರು. ಈ ಪುರಂದರದಾಸರ ವೈರಾಗ್ಯವನ್ನ ನೋಡಿ ವ್ಯಾಸರಾಜರು ಒಂದು ಹಾಡನ್ನೇ ರಚನೆ ಮಾಡಿದ್ರಂತೆ. ದಾಸರೆಂದರೆ ಪುರಂದರದಾಸರಯ್ಯ ಅಂತೇಳಿ. ನಿಜವಾಗ್ಲೂ ದಾಸರು ಅಂತಂದ್ರೆ ಯಾರಪ್ಪ ಅಂತಂದ್ರೆ ಪುರಂದರದಾಸರು ಅಂತೇಳಿ, ದಾಸರೆಂದರೆ ಪುರಂದರದಾಸರಯ್ಯ ಅಂತೇಳಿ ವ್ಯಾಸರಾಜರು ಒಂದು ಕೀರ್ತನೆಯನ್ನ ರಚನೆ ಮಾಡಿದ್ದಾರೆ. ಕೃಷ್ಣದೇವರಾಯನ ಆಸ್ಥಾನ ಗುರುಗಳು ಕೃಷ್ಣದೇವರಾಯನಿಗೆ ಇವರು ದಾಸರ ಮೇಲೆ ವಿಶ್ವಾಸ ಇಲ್ಲ, ನಾಟಕ ಮಾಡ್ತಿದ್ದಾರೇನೋ ಅಂತ ಒಂದು ಮನಸ್ಸಿನಲ್ಲಿ ಸಂಶಯ. ವ್ಯಾಸರಾಜರೇನೋ ದಾಸರೆಂದರೆ ಪುರಂದರ ದಾಸರಯ್ಯ ಅಂತೇಳಿ ಪುರಂದರ ದಾಸರನ್ನ ಹೊಗಳ್ತಾ ಇದ್ದಾರೆ. ಕೃಷ್ಣದೇವರಾಯ ನೇರವಾಗಿ ದಾಸರ ಎದುರಿಗೆ ಬಂದು, ವ್ಯಾಸರಾಜರ ಎದುರಿಗೆ ಬಂದು ನಮಸ್ಕಾರ ಮಾಡಿ ಕೇಳ್ತಾ ಇದ್ದಾನೆ, ಸ್ವಾಮಿ ಗುರುಗಳೇ, ಪುರಂದರದಾಸರ ಬಗ್ಗೆ ಎಷ್ಟೋ ಜನ ಹೊಗಳ್ಳಿ, ನಾನು ಏನೂ ಅನ್ಕೊಳ್ಳೋದಿಲ್ಲ, ಆದರೆ ನಿಮ್ಮಂತಹ ಮಹಾತ್ಮರು, ಗುರುಗಳು, ತತ್ವಜ್ಞಾನಿಗಳು, ನೀವು ಪುರಂದರದಾಸರನ್ನ ಹೊಗಳ್ತಾ ಇದ್ದೀರಿ, ದಾಸರೆಂದರೆ ಪುರಂದರದಾಸರಯ್ಯ ಅಂತೇಳಿ. ಅವರು ನಾಟಕ ಮಾಡ್ತಾ ಇದ್ದಾರೆ, ಅವ್ರಿಗೆ ನಿಜವಾಗ್ಲೂ ವೈರಾಗ್ಯ ಬಂದಿಲ್ಲ ಅಂತೇಳಿ ಪುರಂದರದಾಸ್ ವ್ಯಾಸರಾಜರ ಹತ್ತಿರ ಕೃಷ್ಣದೇವರಾಯ ರಾಜ ಹೇಳಿದ್ನಂತೆ. ಆವಾಗ ವ್ಯಾಸರಾಜರು ಹೇಳಿದ್ರು, ಇಲ್ಲ, ಅವರು ನಿಜವಾಗ್ಲೂ ಬದಲಾಗಿದ್ದಾರೆ. ದಾಸರಾಗುವುದಕ್ಕಿಂತ ಮುಂಚೆ ಅವರಿಗೆ ದುಡ್ಡಿನ ಮೇಲೆ ಆಸೆ ಇತ್ತು, ಬಹಳ ಲೋಭಿಗಳಾಗಿದ್ರು. ಆದರೆ ದಾಸರಾದ ಮೇಲೆ ಅವರು ತುಂಬಾ ಬದಲಾಗಿದ್ದಾರೆ, ಅವರಿಗೆ ನಿಜವಾಗ್ಲೂ ವೈರಾಗ್ಯ ಬಂದಿದೆ, ಈ ದುಡ್ಡಿನ ಮೇಲೆ ಅವರಿಗೆ ಆಸೆಯೇ ಇಲ್ಲ ಅಂತೇಳಿ ವ್ಯಾಸರಾಜರು ಹೇಳ್ತಾರಂತೆ. ಆದರೂ ಕೃಷ್ಣದೇವರಾಯನಿಗೆ ನಂಬಕ್ಕಾಗ್ತಾ ಇಲ್ಲ. ಆಯ್ತು ಸರಿ ಬಿಡು, ಪರೀಕ್ಷೆ ಮಾಡೋಣ ಅಂತೇಳಿ ಪುರಂದರದಾಸರಿಗೆ ದುಡ್ಡಿನ ಮೇಲೆ ಆಸೆ ಇದೆಯೋ ಇಲ್ಲವೋ, ಅವರಿಗೆ ನಿಜವಾಗ್ಲೂ ವೈರಾಗ್ಯ ಬಂದಿದೆಯೋ ಇಲ್ಲವೋ ಅಂತೇಳಿ ಪರೀಕ್ಷೆ ಮಾಡೋಣ ಅಂತೇಳಿ ಕೃಷ್ಣದೇವರಾಯರು ವ್ಯಾಸರಾಜರ ಹತ್ತಿರ ಹೇಳಿ ಪರೀಕ್ಷೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರಂತೆ. ಏನ್ ಪರೀಕ್ಷಾ? ಕೀರ್ತನೆಯನ್ನ ಹಾಡುತ್ತಾ ಭಿಕ್ಷೆಯನ್ನ ಬೇಡ್ತಾ ಇದ್ರು. ಇವರು ಯಾವಾಗ ಭಿಕ್ಷೆ ಬೇಡಲಿಕ್ಕೆ ಯಾವ ಮನೆಗಳಿಗೆ ಹೋಗ್ತಾರೋ ಆ ಎಲ್ಲ ಮನೆಗಳಲ್ಲಿ ಕೃಷ್ಣದೇವರಾಯ ರಾಜ ಅನೇಕ ಮುತ್ತು ರತ್ನ ಹವಳಗಳನ್ನು ಕೊಟ್ಟು ಪುರಂದರದಾಸರು ನಿಮ್ಮ ಮನೆಗೆ ಭಿಕ್ಷೆ ಬೇಡಕ್ಕೆ ಬಂದಾಗ ಅವರಿಗೆ ಧಾನ್ಯ ಹಾಕುವಾಗ ಅದರ ಜೊತೆಗೆ ಈ ಮುತ್ತು ರತ್ನ ಹವಳಗಳನ್ನು ಕೂಡ ಅವರಿಗೆ ಭಿಕ್ಷೆಯಾಗಿ ಹಾಕ್ರಿ ಅಂತೇಳಿ 5, 6, 7 ಮನೆಗಳಿಗೆ ಆ ಮುತ್ತು ರತ್ನಗಳನ್ನ ಇಷ್ಟಿಷ್ಟಾಗಿ ಕೊಟ್ಬಿಟ್ಟಂತೆ ಕೃಷ್ಣದೇವರಾಯ. ಜನರೇನ್ ಮಾಡ್ತಾರೆ, ರಾಜನ ಆದೇಶ ಮೀರಕ್ಕಿಲ್ಲ. ಹಾಗಾಗಿ ಪುರಂದರದಾಸರು ಭಿಕ್ಷೆ ಬೇಡಕ್ಕೆ ಬಂದಾಗ ಆ ಧಾನ್ಯದ ಜೊತೆಗೆ ಮುತ್ತು ರತ್ನಗಳನ್ನು ಕೂಡ ಹಾಕಬೇಕು ಅಂತೇಳಿ ಇಟ್ಕೊಂಡಿದ್ರು. ಅದೇ ರೀತಿ ಪುರಂದರದಾಸರು ಭಿಕ್ಷೆಯಾಚನೆ ಮಾಡುವುದಕ್ಕೋಸ್ಕರ ಮನೆಗಳಿಗೆ ಹೋಗ್ತಾರೆ. ಆ ಮನೆಯಲ್ಲೆಲ್ಲ ಜನರು ಧಾನ್ಯದ ಜೊತೆಗೆ ಕೃಷ್ಣ ದೇವರಾಯ ಕೊಟ್ಟಂತಹ ಮುತ್ತು ಹವಳ ರತ್ನಗಳನ್ನು ಕೂಡ ಹಾಕಿದ್ರಂತೆ. ಹೀಗೆ ಹಾಕಿದ್ರು. ಪುರಂದರದಾಸರು ಅದನ್ನ ತೆಗೆದುಕೊಂಡು ಮನೆಗೆ ಹೋದ್ರು. ಕೃಷ್ಣದೇವರಾಯ ವ್ಯಾಸರಾಜರು ನೋಡ್ತಾ ಇದ್ದಾರೆ. ಮನೆಗೆ ಹೋಗಿ ಅದನ್ನ ನೋಡಿ ಪುನಃ ಆ ಮುತ್ತು ರತ್ನಗಳನ್ನ ತಂದು ವಾಪಸ್ಸಾಗಿ ಕೊಡ್ತಾರೋ ಜನರಿಗೆ ಇಲ್ಲವೋ ನೋಡೋಣ. ಮನೆಗೆ ಹೋದ್ರು ಪುರಂದರದಾಸರು, ಅವರು ಬರಲೇ ಇಲ್ಲಂತೆ. ಬಹಳ ಹೊತ್ತಾಯ್ತು, ಬರಲೇ ಇಲ್ಲ. ಅಡಿಗೆಯೂ ಕೂಡ ಬಹಳ ತಡವಾಗಿ ಆಯ್ತಂತೆ. ಯಾಕೋ ಬರಲಿಲ್ಲ ಅಂತೇಳಿ ಅವ ಕೃಷ್ಣದೇವರಾಯ ಅಂದಂತೆ, ನೋಡು ಅವರಿಗೆ ವ್ಯಾಮೋಹ ಹೋಗಿಲ್ಲ, ದುಡ್ಡಿನ ಮೇಲೆ ಇರುವಂತಹ ಮೋಹ ಹೋಗಿಲ್ಲ, ಹಾಗಾಗಿ ಅವರು ಬಂದಿಲ್ಲ ಇನ್ನ ಅಂತ. ಸರಿ ಅಂತೇಳಿ ಮರುದಿನ ಆಯಿತು. ಮರುದಿನ ಬೆಳಗ್ಗೆ ಮತ್ತೆ ಪುನಃ ಯಥಾ ಪ್ರಕಾರವಾಗಿ ಮತ್ತೆ ಜೋಳಿಗೆಯನ್ನ ಹಾಕೊಂಡು ಭಿಕ್ಷೆಯಾಟನೆಗೆ ಹೋದ್ರು. ಮತ್ತೆ ಜನರು ಆ ಮುತ್ತು ರತ್ನಗಳ ಜೊತೆಗೇನೆ ಧಾನ್ಯವನ್ನ ಭಿಕ್ಷೆ ಹಾಕಿದ್ರು. ಅದನ್ನೆಲ್ಲ ತಗೊಂಡು ಮತ್ತೆ ಪುರಂದರದಾಸರು ಮನೆಗೆ ಹೋಗ್ತಾರೆ. ಆವಾಗೂ ವಾಪಸ್ ಆಗಿ ಮುತ್ತು ರತ್ನಗಳನ್ನ ಕೊಡ್ಲಿಲ್ಲ. ಹೀಗೆ ಒಂದಿನ ಆಯ್ತು, 2 ದಿನ, 3 ದಿನ, 4 ದಿನ ಆಯ್ತು. ಅವಾಗಿನ ಕೃಷ್ಣದೇವರಾಯರಿಗೆ ಇನ್ನ ನಿಶ್ಚಯ ಆಗ್ಬಿಡುತ್ತೆ. ಹೇಳ್ತಾರೆ, ನೋಡು ತಡಿ, ಅವರು ಬದಲಾಗಿದ್ದಾರೆ, ನಾವು ಏನೇ ಇದ್ರೂ ಮನೆಗೆ ಹೋಗಿ ವಿಚಾರ ಮಾಡೋಣ, ಅದು ಏನಾಗಿದೆ ನೋಡೋಣ, ಮುತ್ತು ರತ್ನಗಳನ್ನ ಎಲ್ಲಿಟ್ಟಿದ್ದಾರೆ ನೋಡೋಣ ಅಂತೇಳಿ ವ್ಯಾಸರಾಜರು ಕೃಷ್ಣದೇವರಾಯನನ್ನ ಕರ್ಕೊಂಡು ನೇರವಾಗಿ ಪುರಂದರದಾಸರ ಮನೆಗೆ ಹೋದ್ರಂತೆ. ಮನೆಗೆ ಹೋದ್ರು. ಅಲ್ಲಿ ದಾಸರ ಹೆಂಡತಿ ಸರಸ್ವತಿ ಬಾಯಿ, ಮಣ್ಣಿನ ಉಂಡೆಗಳು ಜಾಸ್ತಿ ಬರ್ತಾ ಇವೆ, ಹಾಗಾಗಿ ಮರದಲ್ಲಿ ಹಾಕಿಕೊಂಡು ಅದನ್ನು ಸ್ವಚ್ಛ ಮಾಡಲಿಕ್ಕೇನೆ ಬಹಳ ವಿಳಂಬವಾಗ್ತಾ ಇದೆ, ಅದನ್ನು ಸ್ವಚ್ಛ ಮಾಡಿ ನಂತರ ಅಡಿಗೆಯನ್ನ ಮಾಡಿ ನಾನು ಆ ದಾಸರಿಗೆ ಊಟ ಹಾಕಬೇಕು, ಹಾಗಾಗಿ ಸ್ವಚ್ಛ ಮಾಡ್ತಾ ಇದ್ದೇನೆ ಧಾನ್ಯ ಅಂತಂದ್ರಂತೆ.
ಆಯಿತು ಅಂತ ಕೂಡಲೇ ಕೃಷ್ಣದೇವರಾಯ ಕೇಳಿದ, ಈ ಧಾನ್ಯವನ್ನ ಸ್ವಚ್ಛ ರಾಜನು ಕೊಟ್ಟಂತೆ ಆ ಮುತ್ತು ಹವಳಗಳನ್ನ ಪುರಂದರದಾಸರಿಗೆ ಭಿಕ್ಷದಲ್ಲಿ ಹಾಕ್ತಾ ಇದ್ರು. ಆದ್ರೆ ಪುರಂದರದಾಸರಿಗೆ ಮಾತ್ರ ಅವು ಮುತ್ತು ರತ್ನಗಳಾಗಿ ಕಾಣಿಸ್ಲೇ ಇಲ್ಲ ಅಂತ. ಅದು ಒಂದು ಧಾನ್ಯ, ಮಣ್ಣು, ಕಲ್ಲಾಗೆ ಕಾಣಿಸಿತಂತೆ. ಯಾಕೆ ಅಂತಂದ್ರೆ ಆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳೋದು ಸಮಲೋಷ್ಟಾಶ್ಮ ಕಾಂಚನಃ ಅಂತ. ಯಾರು ನಿಜವಾಗಿ ವೈರಾಗ್ಯವನ್ನ ತಾಳಿರ್ತಾರೋ ಅವರಿಗೆ ಸಮಲೋಷ್ಟ ಅಶ್ಮ ಕಾಂಚನಃ, ಏನೇ ನೋಡಿದ್ರೂ ಕೂಡ, ಅಂದ್ರೆ ಬಂಗಾರ ನೋಡಿದ್ರು ಮಣ್ಣಿನಂತೆ, ಮುತ್ತು ನೋಡಿದ್ರು ಮಣ್ಣಿನಂತೆ. ಆ ದಾಸರಿಗೆ ನಿಜವಾದ ವೈರಾಗ್ಯ ಇತ್ತು. ಹಾಗಾಗಿ ಅವರು ಎಷ್ಟೇ ರತ್ನ ಮುತ್ತುಗಳು ಹಾಕಿದ್ರೂ ಕೂಡ ಆ ರತ್ನ ಮುತ್ತುಗಳು ಅವರಿಗೆ ಕಾಣಿಸ್ಲೇ ಇಲ್ಲ, ಅದು ಮಣ್ಣಿನಂತೆ ಕಾಣಿಸಿತಂತೆ. ಆವಾಗ ಕೃಷ್ಣದೇವರಾಯರು ಅನ್ಕೊಂಡ್ರು, ಅವರಿಗೆ ನಿಜವಾದ ವೈರಾಗ್ಯವೇ ಬಂದಿದ್ದೆ ವ್ಯಾಸರಾಜರೇ ಅಂತೇಳಿ, ಗುರುಗಳೇ ಕ್ಷಮಿಸಿ ಅಂತ ಹೇಳಿ, ನೀವೇನು ಹೇಳಿದ್ರಿ, ದಾಸರೆಂದರೆ ಪುರಂದರ ದಾಸರಯ್ಯ ಅಂತ ಏನು ಹೇಳಿದ್ರಿ, ಅದು 100ಕ್ಕೂ 100% ಸತ್ಯ ಮಾತು ಅಂತೇಳಿ ಅವರ ವೈರಾಗ್ಯವನ್ನ ನೋಡಿದ್ರಂತೆ. ಹೀಗೆ ಪುರಂದರದಾಸರ ವೈರಾಗ್ಯ ಅನ್ನೋದು ಅದಕ್ಕೆ ಇನ್ನೊಂದು ದೃಷ್ಟಾಂತವನ್ನ ಕೊಡ್ಲಿಕ್ಕೆ ಬರಲ್ಲ. ಬಹಳ ಘನವಾದಂತಹ ವೈರಾಗ್ಯ ಪುರಂದರದಾಸರ ವೈರಾಗ್ಯ. ಯಾಕೆಂತಂದ್ರೆ ನೋಡ್ರಿ, ಆ ಏನೇ ನೋಡಿದ್ರೂ ಕೂಡ ಮಣ್ಣಿನಂತೆ ಕಲ್ಲಿನಂತೆ ನೋಡ್ತಾರೆ ಅಂತಂದ್ರೆ ಒಬ್ಬ ಸುಭಾಷಿತಕಾರ ಹೇಳ್ತಾರೆ, ಪರದ್ರವ್ಯಾಣಿ ಲೋಷ್ಟವತು ಪರದಾರಾಣಿ ಮಾತೃವತು ಅಂತ. ನಾವು ಇನ್ನೊಬ್ಬರ ವಸ್ತುವನ್ನ ಹೇಗೆ ಕಾಣಬೇಕು? ಇನ್ನೊಬ್ಬರ ಬಂಗಾರದ ಸರ ಬಿದ್ದಿದ್ರೆ ಅಥವಾ ಅವರದ ದುಡ್ಡು ಬಿದ್ದಿದ್ರೆ ಪರದ್ರವ್ಯಾಣಿ ಲೋಷ್ಟವತು, ಆ ಪರರ ದುಡ್ಡನ್ನ ವಸ್ತುವನ್ನ ಮಣ್ಣಿನಂತೆ ನಾವು ತಾಳಿದಂತಹ ಅವರು ಪುರಂದರದಾಸರು. ಇಂತಹ ದಾಸರು ಅನೇಕ ಕೃತಿಗಳನ್ನ, ಮುಂಡಿಗೆಗಳನ್ನ, ಕೀರ್ತನೆಗಳನ್ನ ಬರೆದಿದ್ದಾರೆ.